ಇದಕ್ಕೆಲ್ಲ ಏನ್ ಬೆಲೆ ಇದೆ, ಗೌರವ ಇದೆ. ನನ್ನ ಖಜಾನೆಗೆ ತುಂಬಿದ್ದೀರಾ, ನಿಮ್ಗೊಂದು thanks ಅಂತ ಹೇಳಿ. 7 ಕೋಟಿ ಜನರ ಬೆವರಿನ ಶ್ರಮದ ದುಡಿಮೆಯ ಫಲ ಕರ್ನಾಟಕ ರಾಜ್ಯದ ಖಜಾನೆ. 2000 ರೂಪಾಯಿ ನಮ್ಮ ಹೆಣ್ಮಕ್ಳು ಕೊಡ್ತೀರಂದ್ರೆ ಅಲ್ಲಿ ಹಾಗಾದ್ರೆ ಪ್ರೋಗ್ರಾಮ್ಸ್ಗಳೇ ಇಲ್ವ ಸ್ತ್ರೀಯರಿಗೆ ಈ ರಾಜ್ಯದಲ್ಲಿ? ನಮ್ಮ ಕೈಲಾಗಿಲ್ಲ ಸ್ವಾಮಿ, 2 ಸಾರಿ ನಾವೇ ಕುರುಬರು ಮುಖ್ಯಮಂತ್ರಿಗಳು ಇಲ್ಲಿಗೆ ಜಿಂದಾಬಾದ್ ಜಿಂದಾಬಾದ್ ಊರು ತುಂಬ ಕೂಗ್ತೀವೋ, ನಮಗೆ ಏನು ಇಲ್ಲ ಸ್ವಾಮಿ ನಿಮ್ಮ ಸರ್ಕಾರದಲ್ಲಿ. ಸನ್ಮಾನ್ಯ ಸಭಾಪತಿಗಳೇ, ರಾಜ್ಯ ವಿಧಾನಮಂಡಲದಲ್ಲಿ ಜಂಟಿ ಅಧಿವೇಶನ ರಾಜ್ಯಪಾಲರು ಮಾಡಿದಂಥ ಭಾಷಣ ಈಗಾಗಲೇ ಬಹಳ ಜನರು ಮಾತಾಡಿದ್ದಾರೆ. ಇದೊಂದು ರಿಚುವಲ್ ಅಷ್ಟೇ.
ಆ ಮೈಕ್ ಮುಂದೆ ಪೇಪರ್ ಇಡಬೇಡ, ಮೈಕ್ ಮುಂದೆ ಪೇಪರ್ ಇಡಬೇಡ, ಸರಿಯಾಗಿ ಕಿವಿ ಕೇಳಂಗಿಲ್ಲ.
ಓಕೆ. ಇದೊಂದು ರಿಚುವಲ್ ಅಷ್ಟೇ. ಇದಕ್ಕೆ ಯಾವುದೇ ಬದ್ಧತೆ ಸಿದ್ಧತೆಗಳು ಯಾವುದೂ ಇಲ್ಲ. ಸುಮ್ಮನೆ ರಾಜ್ಯಪಾಲರು ಅಧಿವೇಶನ ಅಡ್ರೆಸ್ ಮಾಡಬೇಕು, ಮಾಡ್ತಾರಷ್ಟೇ. ಅದು ಅವರ ಅಭಿಪ್ರಾಯವೂ ಅಲ್ಲ, ಇದು ಸರ್ಕಾರದ ಅಭಿಪ್ರಾಯ ಅಂತ ಸರ್ಕಾರ ಹೇಳುತ್ತೆ. ಸರ್ಕಾರ ಏನು ಬರೆದುಕೊಡುತ್ತೆ ಅದನ್ನು ಓದ್ತಾರೆ ಅಷ್ಟೇ ಹೊರತು ಈ ಭಾಷಣದಿಂದ ಯಾರಿಗೂ ಪ್ರಯೋಜನ ಇಲ್ಲ. ಸುಮ್ಮನೆ 5 ದಿನಗಳ ಕಾಲ ಎಷ್ಟು ಹಣ ವ್ಯಯ ಆಗುತ್ತೆ, ಸಮಯ ವ್ಯಯ ಆಗುತ್ತೆ, ಸ್ವಲ್ಪ ಇದನ್ನೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಸಂವಿಧಾನದ 176 ವಿಧಿಯ ಅಧಿಕಾರದ ಮೂಲಕ ರಾಜ್ಯಪಾಲರು ಅವರ ಸ್ವಂತ ಅಭಿಪ್ರಾಯ ಅಲ್ಲದೇ ಇರೋದಿನ ಹೇಳ್ತಾ ಹೋಗ್ತಾ ಇರ್ತಾರೆ. It is only a script prepared by the government, that's all. It's only a script. ಇದಕ್ಕೆ ಯಾವುದೇ ವಿಧವಾದಂಥ ಶಕ್ತಿನೂ ಇಲ್ಲ ಇದಕ್ಕೆ. ಹಾಗಾಗಿ ಇದು ಒಂದು ಬ್ರಿಟಿಷರ ಪಳೆಯುಳಿಕೆಯಂತೆ ಈ ರಾಜ್ಯಪಾಲರ ಭಾಷಣ, ಬ್ರಿಟಿಷರ ಪಳೆಯುಳಿಕೆ. ಅಲ್ಲಿ ಮೇಡಮ್ ಓದ್ತಾರೆ ಬ್ರಿಟಿಷ್ ಇದರಲ್ಲಿ. ಸೊ ಹಾಗೆ ಮುಂದುವರ್ಕೊಂಡು ಬಂದ್ಬಿಡ್ತಿತ್ತು. ಸ್ವಾತಂತ್ರ್ಯ ನಂತರವೂ ಕೂಡ ಆ ಊಳಿಗಮಾನ್ಯ ಪದ್ಧತಿ, ಗುಲಾಮಿ ಇದು ಮುಂದುವರ್ಕೊಂಡು ಬಂತು ಅಷ್ಟೇ. ಇದನ್ನು ಬದಲಾವಣೆ ಮಾಡಲಿಕ್ಕೆ ಯಾರ ಕೈಲೂ ಆಗ್ತಾನೂ ಇಲ್ಲ. ಮತ್ತು ಇಲ್ಲಿ ರಾಜ್ಯ ಸರ್ಕಾರದ ಪಾಲಿಸಿಗಳಾಗಲಿ ಪ್ರೋಗ್ರಾಮ್ಗಳಾಗಲಿ ಎಲ್ಲೂ ಬಿಂಬಿತಾನೂ ಕೂಡ ಆಗಲ್ಲ ಇದರಲ್ಲಿ. ಹಾಗಾಗಿ ಮತ್ತು ಪ್ರಾದೇಶಿಕ ಅಸಮಾನತೆ, ಮೂಲಭೂತ ಸೌಕರ್ಯಗಳು, ಹಿಂದುಳಿದ ಪ್ರದೇಶದ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ ಯಾವುದು ಕೂಡ ಸರಿಯಾದ ರೀತಿಯಲ್ಲಿ ರಿಫ್ಲೆಕ್ಟ್ ಆಗಿಲ್ಲ, ಭಾಷಣದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇಲ್ಲ. ಬಹುಶಃ ಇದು ಯಾರು ಬರೆದ್ರೋ ಗೊತ್ತಾಗ್ತಾ ಇಲ್ಲ, ಯಾರು ಇದನ್ನು ಬರ್ಕೊಟ್ರು ಇವರು ಗೊತ್ತಿಲ್ಲ. ಇದರ ಹಿನ್ನೆಲೆಯಲ್ಲಿ ಸಭಾಪತಿಗಳೇ, 1987ರಿಂದ 1092ರವರೆಗೂ ಭಾರತದ ರಾಷ್ಟ್ರಾಧ್ಯಕ್ಷರಾಗಿದ್ದ ಆರ್ ವೆಂಕಟರಾಮಯ್ಯ, ಅವರು ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ, ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಒಂದು ಸೂಚನೆ ಕೊಡ್ತಾರೆ. ಅವ್ರು ಏನು ಸೂಚನೆ ಕೊಡ್ತಾರೆ ಅಂತಂದ್ರೆ, ಈ ರಾಜ್ಯಪಾಲರುಗಳ ಭಾಷಣವನ್ನು ರದ್ದುಪಡಿಸಿ ಸಂವಿಧಾನಕ್ಕೆ 176ಕ್ಕೆ ತಿದ್ದುಪಡಿಯನ್ನು ತಂದು ಈ ರಾಜ್ಯಪಾಲರ ಭಾಷೆಗಳನ್ನು ರದ್ದುಪಡಿಸುವುದು ಸೂಕ್ತ ತಿದ್ದುಪಡಿಯ ಮೂಲಕ ಅಂತಕ್ಕಂಥದ್ದು ಹೇಳ್ತಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ, ನಾನು ಈ ಸದನದ ಮೂಲಕ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರನ್ನು ಅತ್ಯಂತ ವಿನಮ್ರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಈ ಬ್ರಿಟಿಷರ ಪಳಗುಳಿಕೆಯನ್ನ ಕೇಂದ್ರದಲ್ಲಿ ತಿದ್ದುಪಡಿ ತರುವುದರ ಮೂಲಕ ಇದನ್ನು ರದ್ದು ಮಾಡಿ ಈ ರಾಜ್ಯಪಾಲರ ಭಾಷಣವನ್ನ ಅಂತಕ್ಕಂಥ ಒತ್ತಾಯವನ್ನ ನಾನು ಕೂಡ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಬಹಳಷ್ಟು ರೀತಿಯಲ್ಲಿ ಹೇಳಿದ್ವಿ ನೋಡಿ, ಇವು ಡಾರ್ವಿನಿಸಮ್ ಯಾರು ಬರೆದ್ರೋ ಗೊತ್ತಾಗಲಿಲ್ಲ. ಡಾರ್ವಿನಿಸಮ್, ಸಮಾಜವು ಸೋಷಿಯಲ್ ಡಾರ್ವಿನಿಸಮ್ ಕಡೆಗೆ ಹೋಗಬಾರದೆಂದು ಎಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲ ರೀತಿಯೂ ಹೇಳಿದ್ದಾರೆ. ಬಟ್ ಯಾಕೆ ಬಂತು ಕಾಣೆಯಪ್ಪ? ಹಾಗಾದ್ರೆ ಇಷ್ಟು ವರ್ಷ, ಸುಮಾರು 75 ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥ, ಅಭಿವೃದ್ಧಿ ಮಾಡ್ತಿರ್ತಕ್ಕಂಥ ಸರ್ಕಾರಗಳು ಇದನ್ನು ಯೋಚನೆ ಮಾಡಿಲ್ವೇ? ಇದ್ರ ಬಗ್ಗೆ ಜನರಿಗೆ ಕಾರ್ಯಕ್ರಮಗಳನ್ನು ಕೊಟ್ಟಿಲ್ವೇ? ಸಮರ್ಥವಾಗಿ ಅನುಷ್ಠಾನ ಮಾಡಿಲ್ವೇ? Schedule caste, schedule tribe, other backward classes ಇವ್ರಿಗೂ ಎಲ್ಲೂ ಏನು ಆಗೇ ಇಲ್ವೇ? ಮತ್ತೆ ನಾನೇ ಏನೋ ಮಾಡ್ತೀನಿ ಅಂತಕ್ಕಂಥ ಹೇಳುವಂಥದ್ದು ಇದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಅದ್ರ ಜೊತೆಗೆ ಮುಂದುವರೆದು ಏನು ಹೇಳ್ತಾರೆ ಅಂತಂದ್ರೆ, shining light in the darkness. ಎಲ್ಲಿ ಎಲ್ಲಿ? No no. ಹಾಗಾಗಿ ಇವೆಲ್ಲ ಸುಮ್ಮನೆ ಏನೇನೋ ಬರ್ಕೊಂಡು ಓದ್ರಿ ಅಂತ ಓದಿಸ್ಬಿಟ್ಟು ರಾಜ್ಯಪಾಲರ ಕೈಲಿ ಇದಕ್ಕೆಲ್ಲ ಏನು ಬೆಲೆ ಇದೆ, ಗೌರವ ಇದೆ ಇದಕ್ಕೆ? ನಾವು ನೋ ಅಲ್ಲಲ್ಲ. ಮತ್ತು a blueprint for the world. Where is this? I will request the Chief Minister of Karnataka, where is this? ಸುಮ್ಮನೆ ಬರೀ ಬಾಯಿಗೆ ಬಂದಿದ್ದು ಬರ್ಸ್ತೀಯ ಅಂತ ನೀವೇನೋ ನೋಡಿಲ್ಲ ಅಂತ ಕಾಣುತ್ತೆ. I don't know whether the Chief Minister has seen the script or not.
ವೆರಿ ಸಾರಿ, ಈ ಮೂಲಕ ತಮ್ಮಲ್ಲಿ ಇಲ್ಲಿ ಒಂದು ಶಿಕ್ಷಣದ ಬಗ್ಗೆ ಇಲ್ಲ, ಆರೋಗ್ಯದ ಬಗ್ಗೆ ಇಲ್ಲ ಸರಿಯಾದ ರೀತಿಯಲ್ಲಿ. ಯಾಕೆಂದ್ರೆ ಅದನ್ನು ಹೇಳ್ತಾನೆ ಇದ್ದೀವಿ ನಾವು, ಯಾವ ದೇಶದಲ್ಲಿ ಯಾವ ನಾಡಿನಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಹಿಂಪಡೆ ಆಗುತ್ತೆ ಆ ದೇಶ ಮುಂದುವರಿಯುವುದಿಲ್ಲ ಅಂತಕ್ಕಂಥದ್ದು ನಾವು ನೋಡ್ಕೊಂಡು ಬಂದಿರುವಂಥದ್ದು, ಮಾಡ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ಇದು ಬ್ಲೂ ಪ್ರಿಂಟ್ ಅಂತ ಇದು. ಅಯ್ಯೋ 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 ರಾಮ, ದುಡ್ಡು ಎಷ್ಟೆಷ್ಟು ಸ್ವಾಮಿ, ಏನೇನು ಇದಕ್ಕಾಗಿದೆ, ಹೇಗೆ ಹೇಗೆ ಹೋಗ್ತಾ ಇದೆ ದುಡ್ಡು ಅಂತಕ್ಕಂಥದ್ದನ್ನು, ಹೇಗೆ ಹೇಗೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು, because this tax payers money, tax payers money. Even ನಾವು Budget ಕೊಡುವಾಗ ಸಂದರ್ಭದಲ್ಲಿ ಕೂಡ the finance minister of the state ಅವ್ರು ಎಲ್ಲಿಯೂ ಕೂಡ 3,77,000 ಕೋಟಿ ರೂಪಾಯಿ ನನ್ನ ಖಜಾನೆಗೆ ತುಂಬಿದ್ದೀರಾ, ನಿಮ್ಗೊಂದು thanks ಅಂತ ಎಲ್ಲೂ ಹೇಳಿಲ್ಲ. ಟ್ಯಾಕ್ಸ್ ಪೇಯರ್ಗೆ ಸರ್ಕಾರ thanks ಅಂತ ಎಲ್ಲೂ ಒಂದ್ಸರಿನೂ ಹೇಳಿಲ್ಲ. ಇದೇನಾ ಕೃತಜ್ಞತೆ ನಿಮಗೆ? ಇದೇನಾ ಕೃತಜ್ಞತೆ? ಅರೆ ಇದು
ವೆಂಕಟೇಶ್ ಏನೋ ಹೇಳ್ಬೇಕಂದ ನೀವು, ವೆಂಕಟೇಶ್ ಏನೋ ಹೇಳ್ಬೇಕಂದ ನೀವು ಮುಂದುವರಿಸಿ.
ವೆಂಕಟೇಶ್, ನಾನು ಬಹಳ ಚಿಕ್ಕಂದಿನ ಸ್ನೇಹಿತರುಗಳು ನಾವು. ನೋ, ಇಲ್ಲ, I am very positive Mister Venkatesh, I am very positive. ನಾನು ನೀವು ಜೊತೆಗಿದ್ದವರು, ಜೊತೆಗೆ ಬೆಳೆದಿರೋರು, ನಾನು ಎಷ್ಟು ಪಾಸಿಟಿವ್ ಅಂತ ನಿಮ್ಗೆ ಗೊತ್ತಿದೆ ಅದನ್ನು. ಸೊ ಹಾಗಾಗಿ ಇದು ಏನೋ ಹೇಳ್ತಾ ಇದ್ದೆ, ಕಟ್ಟಾಯ್ತು ಹೋಗಿರ್ತಕ್ಕಂಥ. ಅದೇ ಅದೇ ಅಲ್ಲ ಅಲ್ಲ,
ಅದಕ್ಕೆ ಸಭಾಪತಿಗಳು ಕಾರಣ ಸರ್. ನಿಮ್ಮಂದ ಅವ್ರು ಸುಮ್ಮನೆ ಇದ್ರು, ಅವರು
ಅವರಿಗೆ ನಿಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯ ಚೆನ್ನಾಗಿ ಪರಿಚಯ ಇದೆ ಅವರಿಗೆ.
ಹಾಂ, ಎಸ್ ಎಸ್. ಆ ವಿಚಾರದಲ್ಲಿ ನಾನು ನಮ್ಮ ವಿರೋಧ ಪಕ್ಷದ ನಾಯಕರನ್ನ ನಾನು ಅಭಿನಂದಿಸಿ, ಯಾಕೆಂದ್ರೆ ಅವ್ರು ಯಾರು ಕೂತ್ಕೊಂಡ್ರು ಮಾತು ನಿಲ್ಸಲ್ಲ ಅವರು, ನಮ್ಮ ಅವ್ರ ಪಾಡ್ಗೆ ಅವ್ರು ಕಂಡು. ಹಾಗೆ ಟ್ಯಾಕ್ಸ್ ಪೇಯರ್ಗೆ 3,77,000 ಕೋಟಿ ರೂಪಾಯಿ, ಈಗ 4 ಲಕ್ಷ ಕೋಟಿ ದಾಟ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸೂಚನೆಗಳು. ನಾವು ಅಷ್ಟು ಕೊಡ್ತಾ ಇದ್ದೀವಿ ಈಗ ಅಂತ, ಅಷ್ಟು ಕೊಡ್ತಾ ಇದ್ದೀವಿ ಅಂತ ಆ ಟ್ಯಾಕ್ಸ್ ಪೇಯರ್ಗೆ. Because 7 ಕೋಟಿ ಜನರ ಬೆವರಿನ ಶ್ರಮದ ದುಡಿಮೆಯ ಫಲ ಕರ್ನಾಟಕ ರಾಜ್ಯದ ಖಜಾನೆ. ಒಂದು thanks ಹೇಳಲ್ವ, ಹೇಳಲ್ವಲ್ಲ. ಮತ್ತೆ ಹೇಗೆ ಒಂದು ಸರ್ಕಾರ ತನ್ನ ಜನರಿಗೆ ಕೃತಜ್ಞತೆ ತೋರಿಸುವಂತ, ಯೋ ಮತ್ತೆ ಅದ್ರಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಏನೋ ಟ್ಯಾಕ್ಸ್ ಪೇಯರ್ಸ್ ಒಂಥರ ಕಳ್ಳರ ತರಕ್ ನೋಡೋದು ಅವ್ರನ್ನ, ಕದಿತಾವ್ ನೀವು ಸರಿಯಾಗಿ ಕೊಟ್ಟು ಏನು ಬೇರೆ ಕದಿತಾ ಇದ್ದಾನೆ, ಕಳ್ಳರ ಥರ ನೋಡು. ಹಾಂ, ನಾನು ಭಾಳ ಬೇರೆ ಬೇರೆ ದೇಶಗಳದೆಲ್ಲ ಓದಿದ್ದೀನಿ ಸರ್, ಬೇರೆ ಬೇರೆ ದೇಶಗಳು. ಫಸ್ಟ್ ಯಾವುದೇ ದೇಶದಲ್ಲಿ ಡೆಮೋಕ್ರೆಟಿಕ್ ಐಡಿಯಾಲಜಿ ಕಂಟ್ರಿನಲ್ಲಿ ಅವರು ಈ Budget ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಫಸ್ಟ್ ಅವರು "I must be thankful to the tax payers" ಅಂತ ಹೇಳ್ತಾರೆ. ಅದಿಲ್ಲ ಇಲ್ಲಿ, ಆ ವಾತಾವರಣನೇ ಇಲ್ಲ ಇಲ್ಲಿ ಈಗ. ಎಸ್, ಕೃತಜ್ಞತೆ ಬೇಕು. ಯಾರಿಗೂ ಕೃತಜ್ಞತೆ ಇಲ್ಲದ ಸಮಾಜ, ಕೃತಜ್ಞತೆ ಇಲ್ಲದ ಸರ್ಕಾರ, ಕೃತಜ್ಞತೆ ವ್ಯಕ್ತಿ ಅವ್ರು ಆಗ್ಲಾರು. ವ್ಯಕ್ತಿನೂ ಆಗಲಾರು, ಸಮಾಜವೂ ಆಗಲಾರು, ಸರ್ಕಾರವೂ ಆಗಲಾರದು. ಹಾಗಾಗಿ ಕೃತಜ್ಞತೆ ಬೇಕು ಅಂತಕ್ಕಂಥದ್ದನ್ನು ನನಗೆ ಈ ಗ್ಯಾರಂಟೀಸ್ಗಳು ಕೊಟ್ಟಿದ್ರು. ಎಸ್, ನಾನು ಕೂಡ ಅದನ್ನು ಇದೇ ಮನೇಲಿ ಸ್ವಾಗತ ಮಾಡಿದೆ. ಬಟ್ ಆಮೇಲೆ ಆಮೇಲೆ ನೋಡ್ತಾ ಹೋದ್ರೆ ಎಲ್ಲಿಗೆ 2,000 ರೂಪಾಯಿ ನಮ್ಮ ಹೆಣ್ಮಕ್ಳು ಕೊಡ್ತೀರಂದ್ರೆ ಅಲ್ಲಿ ಹಾಗಾದ್ರೆ ಪ್ರೋಗ್ರಾಮ್ಸ್ಗಳೇ ಇಲ್ವೇ ಸ್ತ್ರೀಯರಿಗೆ ಈ ರಾಜ್ಯದಲ್ಲಿ? ಈ ರಾಜ್ಯದಲ್ಲಿ ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ನಾನೇ ಸಹಕಾರಿ ಮಂತ್ರಿ ಇದ್ದಂಥ ಸಂದರ್ಭ ಸ್ತ್ರೀ ಶಕ್ತಿ ಯೋಜನೆ ತರಲಿಲ್ವೇ? ಸ್ತ್ರೀಯರಿಗೆ ಬಲ ಮಾಡಲಿಲ್ವೇ? The empowerment of the ಸ್ತ್ರೀ ಆಗ್ಲಿಲ್ವೇ ಆಗ? ಹಾಗಾದ್ರೆ ಏನು ಆಗೇ ಇಲ್ಲ ಸ್ತ್ರೀಯರಿಗೆ. ನಾವು 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಎಲ್ಲಿ ಸ್ವಾಮಿ? ಎಷ್ಟು ಪ್ರೋಗ್ರಾಮ್ಸ್ ಇದೆ, ಎಷ್ಟು ಪ್ರೋಗ್ರಾಮ್ಸ್ ಇದೆ ಸ್ತ್ರೀಯರಿಗೆ, ಎಷ್ಟು ಪ್ರೋಗ್ರಾಮ್ಸ್ ಇದೆ.
ಸ್ತ್ರೀ ಶಕ್ತಿ ತಂದಿರೋದು Congress ಪಕ್ಷನೇ.
ಹಾಗಾಗಿ
ಅದಕ್ಕಿಂತ ಮೊದಲು ಸ್ವಸಹಾಯ ಗುಂಪನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಸ್ವಸಹಾಯ ಗುಂಪುಗಳು ಎಲ್ಲ ರೀತಿಯಲ್ಲಿ ಭಾಗ್ಯಲಕ್ಷ್ಮಿ ಯಡಿಯೂರಪ್ಪನವ್ರು ತಗೊಂಬಂದ್ವಿ.
ಸಂದರ್ಭದಲ್ಲಿ ಕೊಟ್ಟಂತ ಸುತ್ತು ನಿಧಿ ಇತ್ತಲ್ಲ, 5 ವರ್ಷಗಳು Congress ಸರ್ಕಾರ ಬಂದ ಮೇಲೆ ತದನಂತರದಲ್ಲಿ 1 ರೂಪಾಯಿ ಅವ್ರಿಗೆ ಕೊಟ್ಟಿಲ್ಲ. ಅದನ್ನು ಕೂಡ ಒಂದ್ ಸ್ವಲ್ಪ ಸದನಕ್ಕೆ ಹೇಳ್ಬೇಕಾಗ್ತದೆ ತಾವು. ಮತ್ತೆ 2013ರಲ್ಲಿ 5,000 ಇದ್ದ್ರೆ 25,000 ಮಾಡಿ ಸಬಲೀಕರಣಕ್ಕೆ ಒತ್ತು ಕೊಟ್ರು. ಅದು ಸ್ವಲ್ಪ ತಾವು ಗಮನ ಕೊಡ್ಬೇಕು ಮತ್ತೆ ಸದನಕ್ಕೆ ಹೇಳಿ ಅಂತ ವಿನಂತಿ ಮಾಡ್ತೇನೆ.
ನಾನೇನು ಹೇಳ್ತಾ ಇರೋದು, ನಾನು ಕೋಆಪರೇಟಿವ್ ಮಿನಿಸ್ಟರ್ ಇದ್ದು ಯಾವ ಸರ್ಕಾರದಲ್ಲಿ?
Congress
ಅವೆಲ್ಲ ಸತ್ಯ ಅಲ್ವೇ? ನಾನು ಇಲ್ಲ ಅನ್ನಕ್ಕಾಗುತ್ತೋ? I can't say no, I can't say no. ನಾನು ಯಾವ ಸರ್ಕಾರದಲ್ಲಿದ್ದೆ?
ಒಂದು ನಿಮಿಷ, ಒಂದು ನಿಮಿಷ. ಕರ್ನಾಟಕ ರಾಜ್ಯಕ್ಕೆ ಶ್ರೀಶಕ್ತಿ ಬರುವ ಮೊದಲು ಅಟಲ್ ಬಿಹಾರಿ ವಾಜಪೇಯಿ ಅವರು ಸ್ವಸಹಾಯ ಗುಂಪನ್ನ ಇಲ್ಲಿ ಜಾರಿಗೆ ತಂದದೆ ಕರ್ನಾಟಕ ಇಡೀ ದೇಶಕ್ಕೆ ಬಂದಿತ್ತು. ಆ ನಂತರ ಮೋಟಮ್ಮನವರು ಮಂತ್ರಿ ಆದ ಸಂದರ್ಭದಲ್ಲಿ ಶ್ರೀಶಕ್ತಿಯನ್ನು ಜಾರಿಗೆ ತಂದ್ರು.
ಸರಿ.
ಆಗ ಕೂಡ ಸುತ್ತು ನಿಧಿ ಸ್ವಸಹಾಯ ಗುಂಪಿಗೆ ಫಸ್ಟ್ ಟೈಮ್ ಬಂತು. ಆಮೇಲೆ ಶ್ರೀಶಕ್ತಿಗೆ ಕೂಡ ಕರ್ನಾಟಕ ಸರ್ಕಾರ ಜಾರಿಗೆ ತಂದದ್ದು. ಆದ್ರಿಂದ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ 100 ವರ್ಷ ಆಯಿತು, ಅವರನ್ನು ಕೂಡ ನಾವು ಮಹಿಳೆಯರೆಲ್ಲ ನೆನೆಸಬೇಕು. ಸ್ವಸಹಾಯ ಗುಂಪನ್ನ ಕಲ್ಪನೆಯನ್ನ ಈ ದೇಶಕ್ಕೆ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣಕ್ಕೆ ಕೊಟ್ಟಂತ ದೊಡ್ಡ ಒಂದು ಚೇತನ ಅಟಲ್ ಬಿಹಾರಿ ವಾಜಪೇಯಿ.
ಇಲ್ಲ, ನಿಜ.
ಬರೀ ಸಂಘ ಸಂಸ್ಥೆಗಳು ಮಾಡಿದ್ರೆ ಸಾಲದು, ಆರ್ಥಿಕವಾಗಿ ಹಣ ಸಹಾಯವನ್ನು ಮಾಡಬೇಕು ಅನ್ನೋದಿದೆಯಲ್ಲ, ಆ ಸಹಾಯ ಕೊಟ್ಟಿದ್ದು ಬಹುತೇಕ Congress ನ ಅವಧಿಯಲ್ಲೇ, ಸರ್ಕಾರದ ಅವಧಿಯಲ್ಲೇ ಹೊರತು ಬೇರೆ ಸರ್ಕಾರಗಳ ಅವಧಿಯಲ್ಲಿ 2005ರಿಂದ 2013ರವರೆಗೆ 1 ರೂಪಾಯಿ ಕೂಡ ಅವರಿಗೆ ಮುಟ್ಟಿಲ್ಲ ಅನ್ನುವಂಥದ್ದು ನಾನು ಸದನದ ಗಮನಕ್ಕೆ ತರಬೇಕು ಅಂತ ಹೇಳ್ತಾ ಇದ್ದೇನೆ.
ಸರಿ ಸರಿ, ಆಮೇಲೆ ನೋಡೋಣ.
ಸಭಾಧ್ಯಕ್ಷರೇ, ಸಭಾಪತಿಗಳೇ, ನಾನು ಈಗ ತಾನೇ ಅಲ್ಲಿ ಯಾರು ವಾಜಪೇಯಿಯವ್ರ ಬಗ್ಗೆ ಮಾತಾಡಿ ಅಂತಂದು ಹೇಳಿ ಮಾತಾಡಿ ಬಂದೆ ನಾನು. ಜಸ್ಟ್ ನಾನು ಬರಬೇಕಾದ್ರೆ ಬಹುಶಃ ಅಜಾತ ಶತ್ರು ಈ ದೇಶದಲ್ಲಿ ವಾಜಪೇಯಿ.
No question.
ಅಜಾತ ಶತ್ರು. ಬಹುಶಃ ಅವೆಲ್ಲ ಜಾತಿ ಜನಾಂಗ ಧರ್ಮ ಭಾಷಿಕರಿಗೆ ಅವ್ರ ಜೊತೆಯಾಗಿದ್ದಂಥವ್ರು.
ಹೌದು.
ಇಂದಿರಾ ಗಾಂಧಿಯವರು ಸತ್ತಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಭಾಷಣ, ರಾಜೀವ್ ಗಾಂಧಿಯವರು ಸತ್ತಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಭಾಷಣ ನಿಜಕ್ಕೂ ಕೂಡ ಅದು ನಮ್ಮ ಪಾರ್ಲಿಮೆಂಟಲ್ಲಿ ಸದಾಕಾಲವೂ ಗುನ್ಗುನ್ಬೇಕು. ಆದರೆ ಇವತ್ತೆಲ್ಲಿದ್ದೀವಿ ನಾವು? ವಾಜಪೇಯಿಯವರು ಭಾರತೀಯ ಜನತಾ ಪಕ್ಷದ ಧುರೀಣರಾಗಿ Congress ಪಕ್ಷದ ಹಲವಾರು ಅತಿರಥ ಮಹಾರಥರ ಕಾರ್ಯಕ್ರಮಗಳನ್ನ, ಅವರು ತಂದಂತಹ ಆಡಳಿತ ಅಭಿವೃದ್ಧಿಗಳನ್ನ ಮೆಚ್ಚಿ ಮಾತಾಡಿದ್ದಾರೆ. ಅಂದ್ರೆ ಅದು parliament, the sovereign body of India, ಅಲ್ಲಿ ಮಾತಾಡಿದ್ದಾರೆ. ಆದ್ರೆ ನಾವೀಗ ಎಲ್ಲಿಗೆ ಹೋಗ್ತಾ ಇದ್ವಿ? ಎಷ್ಟು ಸಣ್ಣ ಆಗ್ತಾ ಇದ್ದೀವಿ ನಾವು? ಏನಪ್ಪಾ, ಯಾವುದು ಕುಂಭಮೇಳಕ್ಕೆ ಹೋಗಿ ಯಾರ ಜೊತೆ ನಾವು ಕೂತಿದ್ದಂತೆ, ಕುಂಭಮೇಳಕ್ಕೆ ಹೋಗಿ ಯಾರ ಜೊತೆನೂ ಕೂತಿದ್ದಂತೆ, ಅದೆಲ್ಲ ಮದ್ರಾಸಲ್ಲಿ ಯಾವ ಜೊತೆನೂ ಕೂತಿದ್ದಂತೆ. This is not the spirit of a politician in the democratic India. No. ಎಲ್ಲಿ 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 ನೋಡ್ತಾ ಇದೀವಿ ನಾವು ಅದನ್ನ? ಇದೇನಾ? ಇಷ್ಟೊಂದು ಸಂಕುಚಿತವಲ್ಲ ಭಾರತ. ಭಾರತ ಬಲಿಷ್ಠವೂ ಹೌದು, ವಿಶಾಲವೂ ಹೌದು ಭಾರತ. ಹಾಗಾಗಿ ಸಂಕುಚಿತ ಭಾವನೆ ಯಾರಲ್ಲಿಯೂ ಇರಬಾರ್ದು, ಯಾರೇ ಇರಲಿ, ಅದು ಯಾರೇ ಇರಲಿ. ಹಾಗಾಗಿ ಇವತ್ತು ಏನೆಲ್ಲ ಹೇಳ್ತಾ ಇದ್ವಿ, ಏನೆಲ್ಲ ಹೇಗೆ the exchequer ಯಾವ್ಯಾವ ರೀತಿ ಹೋಗ್ತಾ ಇದೆ, ಇಲ್ಲಿ ಇಷ್ಟೇ ನಾನು ಹೇಳುವಂಥದ್ದು. ದುಂದು ವೆಚ್ಚಕ್ಕೆ ನಾವು ಕಡಿವಾಣ ಹಾಕ್ತಾ ಇಲ್ಲ, ದುಂದು ವೆಚ್ಚಕ್ಕೆ ಕಡಿವಾಣ. ಈಗ ಮೊನ್ನೆ ಪತ್ರಿಕೆಯಲ್ಲಿ ಓದಿದೆ, ಏನ್ ಸ್ವಾಮಿ ನೀವು ಇದ್ದೀರಾ ಆ ಮನೇಲಿ ಉಂಡ ಮೇಲೆ ಮಲಿಕಳಕ್ಕೆ ಕುರ್ಚಿ ಕೊಡ್ತಾವ್ರಲ್ಲಿ. ಆ ಆ ಆ ಬಸ್ ಕೆಳಮನೆಯಲ್ಲಿ ಊಟ ಕೊಡ್ತಾರಂತೆ, ತಿಂಡಿ ಕೊಡ್ತಾರಂತೆ, ಮಲಿಕಳಕ್ ಕುರ್ಚಿನೂ ಕೊಡ್ತಾರಂತೆ. ಅಲ್ಲಿ ಮಲಿಕೊಳಕ್ ಕುರ್ಚಿನೂ ಕೊಡ್ತಾರೆ. ನೀವು ಇದ್ದೀರಾ, ಕೊಡಿ ಸ್ವಾಮಿ ನಮಗೂ. ನಾವು ಒಂದು ತಿಂಡಿ ಕೊಡಿಸ್ತಾ ಇಲ್ಲ ನೀವು. ನೋಡಿ ಅಲ್ಲಿ ತಿಂಡಿ ಕೊಡಿಸಿ.
ಮೊಗಸಾಲೆಗೆ ಹೋದವಾಗ ಎಲ್ಲ ಬಿಸಿ ಬಿಸಿ ಆಗಿರ್ತಕ್ಕಂಥ ತಿಂಡಿ.
ಅದೇ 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 ಬಂದೆ, ಇವಾಗ ಹೇಳಲಿಕ್ಕೆ ಬರ್ತಾ ಇದ್ದೀನಿ. ಆಗ ನಮ್ಗೆ ನಮ್ಮ ರೂಮ್ಗಳಿಗೆ ಲಾಕರ್, ಅಲ್ಲೇ ಸೆಕ್ಯೂರಿಟಿ ಇದ್ದಾರೆ, ಎಲ್ಲ ಇದ್ದಾರೆ. ಅದಕ್ಕೆಷ್ಟು ಸ್ವಾಮಿ 500 ಚಿಲ್ಲರೆ? ಎಲ್ಲಿದ್ದೀವಿ ನಾವು? ಸಾಲ ಎಷ್ಟಿದೆ ಈ ರಾಜ್ಯದಲ್ಲಿ?
ಶಾಸಕರ ಮನವಿಯಂತೆ ಮಾಡಿದ್ದಾರೆ.
ಯಾವುದನ್ನು ಕೂಡ ನೀವು ಯಾವುದು ವಿಚಾರ ತಗೊಳ್ದೇನೆ 550 ಕೋಟಿ ರೂಪಾಯಿನ ಲಾಕರ್ ಎಲ್ಲೆಚ್ ಶಾಸಕರ ಭವನಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಸ್ವಾಮಿ ಎಂಥ ಬಲಿಷ್ಠವಾದಂಥ.
ಅಲ್ಲ, ನೀವು ಊಟ ಕೊಡಾಕ ಅದು ಕೊಡಾಕ ಅಂತ ಹೇಳಿದ್ರಿ ನನಗೆ.
ನನ್ನ ವೈಯಕ್ತಿಕ ಯಾವಾಗಾರ ಒಂದು ದಿವ್ಸ ಕೊಡ್ಬೋದು ನಾನು, ಬಟ್ ನಮ್ಮ ಸದನದಲ್ಲಿ ಯಾರೂ ಅದನ್ನ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಅನ್ನೋದು ಬಹಳ ಅಭಿಮಾನ ಹೇಳ್ತೀನಿ. ಅದ್ರಲ್ಲಿ ಹೇಳ್ತೀನಿ, ನಮ್ಮ ಸದನದಲ್ಲಿ ಯಾರೂ ಅದನ್ನ ಇವತ್ತಿನವರೆಗೂ ಒಂದು ಚಕಾರ ಸುದ್ದಿ ಮಾತಾಡಿಲ್ಲ.
ಬೇಕಾಗಿ.
ಅದಕ್ಕೆ ನನಗೆ ಬಹಳ ಗೌರವ ಐತೆ ಅನ್ನೋದು ಮಾತ್ರ ನಾನು ಹೇಳಿದೆ ಇಷ್ಟ.
ಹಾಗಾಗಿ ದಯಮಾಡಿ ತಾವು ನಮ್ಗೇನು ಕೊಡಿಸ್ತೀರೋ ಕೊಡಿಸಿ, ಅದನ್ನ ಯಾವ ಥರ ಕೊಡಿಸ್ತೀರೋ
ಅಂತೂ ಬೇಡಿಕೆ ಬಂತು, ಕೊನೆಗಾದ್ರೂ ಬಂತು ಬೇಡಿಕೆ.
ಅಲ್ಲ. ನಾನು ಸಭಾಪತಿಗಳು, ನಾನು 78ರಲ್ಲಿ ಬಂದೆ, ಅವರು 80ರಲ್ಲಿ ಬಂದರು.
ಅವ್ರ ಬಗ್ಗೆ ನಾನು ಹಂಗೆ ಹೇಳ್ತೀನಿ.
ದೇವರಾಜ ಪುಣ್ಯಾತ್ಮ ಅವ್ರ ಕಾಲದಲ್ಲಿ ಬಂದವರು ನಾವೆಲ್ಲನೂ ಕೂಡ. ಹಾಗಾಗಿ ಮತ್ತೆ ನಾನು ಅಭಿವೃದ್ಧಿ ಬಗ್ಗೆ ಒಂದೇ ಒಂದು ವಿಚಾರ ಹೇಳ್ತೀನಿ. ನಿಮಗೆ ಎಂಪ್ಲಾಯ್ಮೆಂಟ್ ಎಲ್ಲಿ ಸೃಷ್ಟಿ ಮಾಡ್ಬೇಕನ್ನೋದೇ ಅರ್ಥ ಆಗ್ತಾ ಇಲ್ಲ ಸರ್ಕಾರಕ್ಕೆ. ಎಂಪ್ಲಾಯ್ಮೆಂಟ್ ಎಲ್ಲಿ ಸೃಷ್ಟಿ ಮಾಡಬೇಕು ಅಂತ ನಾನು ಒಂದೇ ಒಂದು ಉದಾಹರಣೆ ಹೇಳ್ತೀನಿ ಅದಕ್ಕೆ. ಇಡೀ ಜಗತ್ತಿನಲ್ಲಿ ಹೆಚ್ಚು ಕುರಿಗಾರರಿರ್ತಕ್ಕಂಥದ್ದು ಬ್ರಿಟನ್ನಲ್ಲಿ ಹೆಚ್ಚು ಕುರಿಗಳಿರ್ತಕ್ಕಂಥದ್ದು. Next second India. ಭಾರತದಲ್ಲಿ ಹೆಚ್ಚು ಕುರಿ ಮತ್ತು ಆಡುಗಳ ಸಂಖ್ಯೆ ಮತ್ತು ಮಾರ್ಕೆಟಿಂಗ್ ಎಲ್ಲ ಇರ್ತಕ್ಕಂಥದ್ದು. ನ್ಯೂಯಾರ್ಕ್ ಬಳಿಯ ನ್ಯೂಯಾರ್ಕ್ ಅಂತ ಒಂದಿದೆ, ಅಲ್ಲಿ 2 ವರ್ಷಕ್ಕೊಂದ್ಸಾರಿ ಅಲ್ಲಿ ಮೇಳ ನಡೆಯುತ್ತೆ.
ಕುರಿ ಮೇಳ,
ಈ ಕುರಿ ಮತ್ತು ಆಡುಗಳ ಅವರು ಸಾಕಾಣಿಕೆದಾರರ ಹೇಗೆ ಎಕ್ಸ್ಪೋರ್ಟ್ ಮಾಡಬೇಕು, ಹೇಗೆ ಬೇರೆ ಬೇರೆ ಥರ, ಯಾಕೆ ಅಂತಂದರೆ ಕುರಿ ಗಿಣ್ಣಿದೆಯಲ್ಲ, ಅದರಲ್ಲೇ ನಮ್ಮ ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ಥರ ಪ್ರಸಾದನೆಗಳನ್ನು ತಯಾರು ಮಾಡ್ತಾರೆ.
ಆ ಮೇಕೆ.
ಬಟ್ ಅಂತಹ ಜಗತ್ಪ್ರಸಿದ್ಧವಾದಂಥ ವರ್ಲ್ಡ್ ಫೇರ್ಗೆ India is not a member. India is not a member. ಅದಕ್ಕೆ it's ridiculous, unfortunate. ಯಾವ ದೇಶದಲ್ಲಿ ಪ್ರಪಂಚದಲ್ಲೇ ಎರಡನೇ ಸಂಖ್ಯೆಯಲ್ಲಿ ಕುರಿಗಳಿದ್ದಾವೋ ಅದರ ಅಭಿವೃದ್ಧಿ, ಆರ್ಥಿಕ ಇದು ಎಲ್ಲ ಅದರಿಂದ ನಾವು ಇಲ್ಲೂ ಅಷ್ಟೇನೆ. ಕರ್ನಾಟಕದಲ್ಲೂ ನಾವು ಯಾವ ಥರ ಇದ್ದೀವಿ? ಕರ್ನಾಟಕದಲ್ಲಿ ಒಂದು ದಿವಸ ನೀವು ಕರೆದು ಯಾವನಾದ್ರು ಅಲೆಮಾರಿ ಕುರುಬರನ್ನ ಕರೆದು ಮೀಟಿಂಗ್ ಮಾಡಿದ್ರೆ ಸರ್ಕಾರ? ನೆವರ್. ಏನ್ ಸ್ವಾಮಿ, ತಾವು ಕುರಿ ಮಂತ್ರಿ ಇದ್ದೀರಾ? ಹಾ, ನಾನು ಅದೆಲ್ಲ ಹೇಳೋದು. ತೆಲಂಗಾಣ ಚಂದ್ರಶೇಖರ್ ರಾವ್ ಅವ್ರೇನು ಕುರುಬ ಅಲ್ಲ.
ಗೊತ್ತಿಲ್ಲ ಅಂತ ನಿಮ್ಮ ಮಾಹಿತಿ ಇಲ್ಲ ಅಂತ ಕಾಣುತ್ತೆ. ಈಗ ನಾವು CMA ಒಂದು ಅಧ್ಯಕ್ಷತೆಯಲ್ಲಿ ಕುರಿಗಾಹಿಗಳನ್ನ ಕರೆದು ಮೀಟಿಂಗ್ ಮಾಡಿ ಅಹವಾಲುಗಳನ್ನ ಕೇಳಿ ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಆಗ್ಬೋದು. ಈಗ ಬೊಮ್ಮಾಯಿಯವ್ರ ಕಾಲದಲ್ಲಿ ನಾನೇ ಕೂತ್ಕೊಂಡು ಅವ್ರು ಬೊಮ್ಮಾಯಿನ ಜಿಲ್ಲೆಗಳ NCDCಯಿಂದ ತಂದಂತ 370 ಕೋಟಿ ರೂಪಾಯಿ 20,000 ಕುಟುಂಬಗಳಿಗೆ ಹೋಗ್ಬೇಕು ಅನ್ನೋದನ್ನ 7,000ಕ್ಕೆ ಕೊಟ್ಟು ನಿಲ್ಲಿಸಿದ್ರಲ್ಲ, ಯಾತಕ್ಕೆ ಇನ್ನೂ ಕೊಟ್ಟಿಲ್ಲ? ಅದಕ್ಕೆ ಬಡ್ಡಿ ಕಟ್ತಾ ಇದೀವಿ 6-6 ಕೋಟಿ ರೂಪಾಯಿ ವರ್ಷಕ್ಕೆ ನಾವು. ಯಾರು ದುಡ್ಡದು?
ಹಾಂ, ಸೊ ಅದರಿಂದ ಎಲ್ಲಿ ಆದಾಯ ಮೂಲಗಳು ಮತ್ತು ಎಲ್ಲಿ ಜನರೇಟ್ಸ್ the employment, ಎಲ್ಲಿ ಅದು ಇವತ್ತಿನ ದಿವಸ ಆಗಬೇಕಾಗಿ ನಾವು ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ವೆಂಕಟೇಶ್ ಅವರೇ. KMF ಮಾದರಿಯಲ್ಲಿ ಕುರಿನೂ ಮಾರಬೇಕು, KMF ಮಾದರಿನಲ್ಲಿ. ಇವತ್ತೇನಾಗಿದೆ, ಅವನಿಗೇನು ಸಿಗ್ತಾ ಇಲ್ಲ, ಅವನಿಗೇನು ಸಿಗ್ತಾ. ಅಲೆಮಾರಿ ಕುರುಬರು ಲಾರಿ ಹರ್ಕೊಂಡು ಹೊಟ್ಟೋಯ್ತ ತಗಡೆಗೆ, ಅವನು ಸತ್ತೋದ, ಕುರಿನೂ ಸತ್ತೋದು. ಯಾರು ನಮ್ಮಲ್ಲಿ ನಿಜ ಸಿದ್ದರಾಮಯ್ಯನವರೇ ಇದ್ದು ಹಿಂದೆ 2013ರಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹೌದು ಅಮೃತ್ ಯೋಜನೆ ಅಂತ ಕೊಟ್ಟು ಕುರಿ ಸತ್ತೋದ್ರೆ 5,000 ರೂಪಾಯಿ ಕೊಡ್ತಾರೆ. ಅದು ನಿಂತು 3 ವರ್ಷ ಆಯ್ತಾಗಲಿ, ಅದು ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ. ಮತ್ತೆ ಶುರು ಮಾಡಿ, ದಯವಿಟ್ಟು ಮಾಡಿ, live ದಯವಿಟ್ಟು ಶುರು ಮಾಡಿ.
ಸುಧಾಕರ್ ಮಿನಿಸ್ಟರ್ ನೋಡಿ, ಸುಧಾಕರ್ ಮಿನಿಸ್ಟರ್.
ಸೊ ಹಾಗಾಗಿ ಅಲ್ಲಿ ಈಗ ನೀವು ಒಬ್ಬ ಪರ್ಮನೆಂಟ್ MD ಹಾಕೋಕ್ಕಾಗಿಲ್ಲ ಅಲ್ಲಿಗೆ. ನಾವು ಈಗೆಲ್ಲ ಮೊನ್ನೆ ಯಾರನ್ನೂ ಹಾಕಿದ್ದಾರೆ ಅಂತ ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಕುರಿನ ಬರೀ ಕುರುಬ್ರೇ ಸಾಕಲ್ಲ, ಕುರಿ ಆಡುಗಳನ್ನ ನಮ್ಮ ಹಳ್ಳಿಗಳಲ್ಲಿ ಒಂದು ಜೊತೆಯಲ್ಲಿ ಒಂದು ಇಟ್ಕೊಂಡು ಹೋಗ್ತಾರೆ ಸರ್. ಎಲ್ಲ ಬ್ರಾಹ್ಮಣರಿಂದ ಹಿಡಿದು ಎಲ್ಲ ಜನಾಂಗದವರು ಮನೇಲಿ ಒಂದು ಕುರಿ ಒಂದು ಮೇಕೆ ಇಟ್ಟೇ ಇರ್ತಾರೆ ನಮ್ಮ ಹಳ್ಳಿಗಳಲ್ಲಿ, ಜೊತೆಲಿ ಕರ್ಕೊಂಡು ಹೋಗ್ತಾರೆ. ಅದು 6 ತಿಂಗಳು ಮೇಯ್ದ್ರೆ ಅದು 10,000 12,000 ರೂಪಾಯಿಗೆ ಹೋಗುತ್ತೆ. ಎಂಥ ಆದಾಯ ರೀ ಅದು. ಅದ್ರ ಬಗ್ಗೆ ನಾವು ಸರ್ಕಾರ ನಾವು ಏನು ಗಮನ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಯಾವ ರೀತಿಯಲ್ಲಿ? ಅದೇನು ಒಂದು ಜನಾಂಗದ್ದಲ್ಲ ಅದು. Chandrashekhar Rao, Telangana chief minister, the then chief minister of Telangana, ಅವರೊಂದು ಸ್ಕೀಮ್ ಮಾಡಿದ್ರು. 20 ಕುರಿ ಒಂದು ಆಡ್ ಒಂದು ಎಂಥದ್ದು ಟಗರು, ಟಗರು ಏನ್ ಸ್ವಾಮಿ ಸಲೀಂ ಸಾಹೇಬ್ರೆ, ಟಗರು. ಹಾ, 20 ಕುರಿ ಒಂದು ಕೊಟ್ಟು 3 ಲಕ್ಷ ಯೂನಿಟ್ಗಳು ಕೊಟ್ಟರು ಅವರು. 20 ಕುರಿ ಒಂದು ಟಗರು 10,000 ರೂಪಾಯಿ ಅದಕ್ಕೆ ಅವರು 3 ಲಕ್ಷ ಯೂನಿಟ್ಗಳು ಕೊಟ್ಟರು. ಅವನೇನು ಕುರುಬ ಅಲ್ಲ ಚಂದ್ರಶೇಖರ್ ರಾವ್, ಬಟ್ ಅವನು ತನ್ನ ರಾಜ್ಯದ ಜನರು ಆರ್ಥಿಕವಾಗಿ ಮೇಲ್ ಬರಬೇಕು, ಒಂದು ಉದ್ಯೋಗ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವ್ಯಾಕಾಗಿಲ್ಲ ನಮ್ಮ ಕೈಲಾಗಿಲ್ಲ, ನಮ್ಮ ಕೈಲಾಕಾಗಿಲ್ಲ ಸ್ವಾಮಿ. 2 ಸಾರಿ ನಾವೇ ಕುರುಬರು ಮುಖ್ಯಮಂತ್ರಿಗಳು ಇಲ್ಲಿಗೆ. ಹಾಗಾದ್ರೆ ಯಾರು ನಿಮಗೋಸ್ಕರ ತನು ಮನ ಧನ ಅರ್ಪಣೆ ಮಾಡಿದ್ರು, ಜಿಂದಾಬಾದ್ ಜಿಂದಾಬಾದ್ ಊರು ತುಂಬ ಕೂಗ್ತೀವೋ, ನಮಗೆ ಏನು ಇಲ್ಲಲ್ಲ ಸ್ವಾಮಿ ನಿಮ್ಮ ಸರ್ಕಾರದಲ್ಲಿ. Unfortunate, very unfortunate, very unfortunate.
Sir, ಏನು ಮಾಡಿಲ್ಲ ಅಂತ ಹೇಳೋದು ಸರಿಯಾಗಲ್ಲ ಸರ್. ಏನು ಮಾಡಿಲ್ಲ ಅಂತ ಹೇಳೋದು ಮುಖ್ಯಮಂತ್ರಿಗಳು ಏನೆಲ್ಲ ಮಾಡಬೇಕು, ಎಲ್ಲ ಸಮಾಜದವ್ರಿಗೂ ಮಾಡಿ ಏನು ಅದರಲ್ಲಿ
ನಾನು ಅದನ್ನ ಹೇಳ್ತೀನಿ, ಎಲ್ಲ ನಾನು ಏನು ಮಾಡಿಲ್ಲ ಅಂತ ಹೇಳಿಲ್ಲ.
ಅಲ್ಲ, ಎಲ್ಲ ಸಮಾಜದವ್ರಿಗೆ, ಎಲ್ಲ ವರ್ಗದವ್ರಿಗೆ.
ನಿಜ, ಸಿದ್ದರಾಮಯ್ಯನವರು ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ರಾಜ್ಯದಲ್ಲಿ ಬಂದಂಥ ಪ್ರತಿ ಸರ್ಕಾರಗಳು ಕೂಡ ಈ ರಾಜ್ಯದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಹೋಗಿದ್ದಾವೆ. ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳು ವಿಶ್ವವಿಖ್ಯಾತ ವಿಧಾನಸೌಧವನ್ನು ಕಟ್ಟಿಸಿ ಹೋದರು. ನಿಜಲಿಂಗಪ್ಪನವರು ಏಕೀಕರಣಕ್ಕೆ ಹೆಸರಾದರು. ಅಯ್ಯೋ ಅಯ್ಯೋ ಅಯ್ಯೋ. ಕಡಿದಾಳ್ ಮಂಜಪ್ಪನವರಂತ ಪ್ರಾಮಾಣಿಕ ಪ್ರಾಮಾಣಿಕ. ದೇವರಾಜ್ ಅರಸ್ ಸಮಸಮಾಜಗಳ ನಿರೂಪಕ, ಸಾಮಾಜಿಕ ನ್ಯಾಯದ ಹರಿಕಾರ. ಸುಮಾರು 21 ಲಕ್ಷ ಹೆಕ್ಟೇರ್ ಭೂಮಿಯನ್ನ ನೀನೇ ಇಟ್ಕೋ, ನೀನೇ ಬೆಳಿ, ಉಣ್ಣು ಅಂದ್ರು. ದೇವರಾಜ ಅರಸು 5 ಕೆಜಿ ಅಕ್ಕಿ ಕೊಡ್ಲಿಲ್ಲ ಸ್ವಾಮಿ. ದೇವರಾಜ ಅರಸು 5 ಕೆಜಿ ಅಕ್ಕಿ ಕೊಟ್ಬಿಟ್ಟು ಬೆನ್ ತಟ್ಕೊಳ್ಳಿಲ್ಲ. 21 ಲಕ್ಷ ಹೆಕ್ಟೇರ್ ಭೂಮಿಯನ್ನ ಕೊಟ್ಟು ಇದು ನಿನ್ ಸ್ವಂತ ಉಳು ಅಂತ ಅಂದ. ಉಳು ಅಂತ ಯಾರು? ರಾಮಕೃಷ್ಣ ಹೆಗಡೆ ಅಧಿಕಾರ ವಿಕೇಂದ್ರೀಕರಣ, ಅಧಿಕಾರ ವಿಕೇಂದ್ರೀಕರಣ. ಇವತ್ತೇನಾಗಿದೆ ಅಧಿಕಾರಿ ವಿಕೇಂದ್ರೀಕರಣದಲ್ಲಿ?
ಲೋಕಾಯುಕ್ತ ಲೋಕಾಯುಕ್ತನವರ ತಂದರು.
5 ವರ್ಷ ಆಯಿತು.
ಲೋಕಾಯುಕ್ತನವರ ತಂದರು ರಾಮಕೃಷ್ಣ.
ಲೋಕಾಯುಕ್ತ ಪಾಪ ಅವ್ರು ತಂದ್ರು, ನಾವು ತೆಗೆದು ಅದನ್ನ. ಆಮೇಲೆ ಲೋಕಾಯುಕ್ತನ ತಂದ್ರು ರಾಮಕೃಷ್ಣ ಹೆಗಡೆಯವರು. ಆಮೇಲೆ ನಾವು ತೆಗೆದು ಆಮೇಲೆ ಏನೇನೋ ರಿಪೇರಿ ಮಾಡ್ಕೊಂಡ್ವು. ಆಮೇಲೆ ರಿಪೇರಿ ಮಾಡ್ಕೊಂಡು ಅಧಿಕಾರಿ ಏನಾಗಿದೆ ಸಭಾಪತಿಗಳು, ಇವತ್ತು ಅಧಿಕಾರಿ 5 ವರ್ಷ ಆಯಿತು. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಲೋಕಲ್ ಬಾಡಿಗಳಿಗೆ ಎಲೆಕ್ಷನ್ ಆಗಿ ಬೋತ್ ಅರ್ಬನ್ ಅಂಡ್ ರೂರಲ್ 5 ವರ್ಷ ಆಯ್ತು ಸ್ವಾಮಿ. ಅದರಿಂದ ಬರೋ ದುಡ್ಡು ನಿಂತು ಹೋಯ್ತು ನಮಗೆ. ವರ್ಷಕ್ಕೆ ದುಡ್ಡು ಕೊಡ್ತಾ ಇದ್ರು for the development. Straight Rajiv Gandhi ಮಾಡಿದ್ರು ಅವ್ರು ಇದ್ದ ಕಾಲದಂತದಲ್ಲಿ. ಪಂಚಾಯತ್ಗಳಿಗೂ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ಗೆ ನೇರ ದೆಹಲಿಯಿಂದ ಹಣ ಬರ್ತಾ ಇತ್ತು. ಇವತ್ತೇನಿದೆ? ಯಾವಾಗ ಅದು? ಅಲ್ಲಿ ಸರ್ಕಾರ ಇದ್ದಾಗ, ಸ್ಥಳೀಯ ಸರ್ಕಾರ ಇದ್ದಾಗ. ಸ್ಥಳೀಯ ಸರ್ಕಾರವೇ ಇಲ್ಲ. ಎಷ್ಟು ಲಾಸ್ ಆಗ್ತಾ ಇದೆ ಇವತ್ತು, ಎಷ್ಟು ಲಾಸ್ ಆಗ್ತದೆ. ನಾವು ಹಣಕಾಸು ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ, ಬೇರೆ ವಿಚಾರಗಳು. ನಿಜ, ಮೋದಿಯವರು ನಮಗೆ ಮೋಸ ಮಾಡ್ತಾ ಇದ್ದಾರೆ, GST ಕೊಡ್ತಾ ಇಲ್ಲ. Yes, who is the finance minister of Karnataka? The chief minister is the finance minister of the Karnataka. I question the chief minister. How many times you have attended the GST meeting at Delhi? Quarterly meeting ಎಷ್ಟು ಸರ್ತಿ ಹೋಗಿದ್ದೀರಾ ನೀವು? The Chief Minister of Karnataka being the finance minister also, how many meetings you have attended? Quarterly ನಡೀತಿಲ್ಲ. ಸುಮ್ಮನೆ ಅದು ಬಿಟ್ಟು ಇಲ್ಲಿ ನೀವು ಕೂಗಾಟ ಮಾಡಿದ್ರೆ ಏನಾಗುತ್ತೆ? ನೀವು ಅಲ್ಲಿ ಕೂತ್ ಲಾಬಿ ಮಾಡ್ಬೇಕು ಮೀಟಿಂಗ್ಗಳಿಗೆ ಹೋಗಿ. ನಮ್ಮ ರಾಜ್ಯಕ್ಕೆ ನ್ಯಾಯ ಅಲ್ಲಿ ದೊರಕಿಸ್ಕೊಡೋದು, ಇಲ್ಲಲ್ಲ.
ಹಾಗಾಗಿ ಇವೆಲ್ಲ ನೋಡ್ತಾ ಇರುವಂಥದ್ದು. ಹಾಗಾಗಿ ನಾನು ಇನ್ನು ಹೆಚ್ಚು ಭಾಳ ಜನ ಮಾತಾಡೋರಿದ್ದಾರೆ, ನಾನು ಹೆಚ್ಚಿಗೆ ಇನ್ನು ಇದ್ರ ಮೇಲೆ ಮಾತಾಡೋಣ, Budget ಮೇಲೆ ಬಂದಂಥ ಸಂದರ್ಭದಲ್ಲಿ ಸಭಾಪತಿಗಳೇ. ಹಾಗಾಗಿ ನಾವು ಆಗಾಗ ಸುಸ್ತಾಗ್ತಾ ಇರ್ತೀವಿ, ವಯಸ್ಸಾಗಿದೆ ನಿಮಗಿಂತ ನನಗೆ. ಅದೇನಾದರೂ ನಮಗೆ ಬಂದಾಗಲ್ಲಿ ಕೂತ್ಕೊಂಡಾಗ ಕೊಡಿಸಿ ಏನಾದರೂ ನೋಡಿ. ಅಲ್ಲಿ ಖಾದರ್ ಸಾಹೇಬರು ಏನೇನೋ ಕೊಡ್ತಾವ್ರೆ, ಬೀಗನೂ ಕೊಡ್ತಾವ್ರೆ ಹೋಗತ್ತಾಗೆ ಅಂತಂತೆ. ಅಯ್ಯೋ, ಇಷ್ಟು ಹೇಳಿ ಯಾಕಂದ್ರೆ ಎಲ್ಲ ನಮ್ಮ ಸ್ನೇಹಿತರೆ, ನಾವೆಲ್ಲ ಪೂರ್ವಾಶ್ರಮದೆಲ್ಲ ನೋಡಿ ಎಲ್ಲ ಇದ್ದಾರೆ ಎಲ್ಲ. ನಮ್ಮ ಪೂರ್ವಾಶ್ರಮ, ನಮ್ಮ ರಾಮಲಿಂಗಾರೆಡ್ಡಿ ಅವರು ಪಾಪ, ರಾಮಲಿಂಗಾರೆಡ್ಡಿ ಅಂತ ಸ್ನೇಹಿತ ಇರಬೇಕು, ಕಟ್ಕಾಲದಲ್ಲೆಲ್ಲ ನಮ್ಮನ್ನ ನೋಡ್ಕೊಳ್ಳೋರು ಅವರು ಪಾಪ. ಹಾಗಾಗಿ ನಮ್ಮ ಸಭಾನಾಯಕರು, ನಾವೆಲ್ಲ ಸ್ನೇಹಿತರುಗಳು, ಒಟ್ಟಿಗೆ ಬೆಳೆದವರು ಎಲ್ಲನೂ ಕೂಡ. ಅದನ್ನು ಕೂಡ ನಾವು ಯಾವುದೇ ಪಾರ್ಟಿಲಿ ಇಲ್ಲೇ ಇದ್ರೂ ಕೂಡ ಪರಸ್ಪರ ಗೌರವ ಕೊಟ್ಕೊಳ್ಳೋದಕ್ಕೆ ನಾವು ಯಾರು ಕೊಂಚೂ ನಾವು ಇದು ಮಾಡ್ಕೊಳ್ಳೋದು.
ಮತ್ತೆ ನಾನು ಸ್ನೇಹಿತ ಅಲ್ಲ ನಿನಗೆ.
ಆಮೇಲೆ ನೀವು ತಾವು 80ನೇ ಇಸ್ವಿಯಿಂದ ಸ್ನೇಹಿತರು ನನಗೆ, 80ನೇ ಇಸ್ವಿಯಿಂದ.
ನಿಮ್ದು ದೇಹ ಮಾತ್ರ ಆ ಕಡೆ ಇದೆ, ಮನಸ್ಸೆಲ್ಲ ಈ ಕಡೆನೇ ಇದೆ. ನಿಮ್ದು ದೇಹ ಮಾತ್ರ ಆ ಕಡೆ ಇದೆ, ಮನಸ್ಸೆಲ್ಲ ಈ ಕಡೆನೇ ಇದೆ.
ಒಬ್ರು ಒಬ್ರು ಒಬ್ರು.
ಯಾವ ವೆಂಕಟೇಶ್ ಆ ಕಡೆ ಕರೀತಾ ಇದ್ದಾರೆ. ನಾನು ಎಲ್ಲವನ್ನೂ ನೋಡಿದ, ನಾನು Congress ನೋಡಿರೋನು, JDSನೂ ನೋಡಿರೋನು, JDS ರಾಜ್ಯಾಧ್ಯಕ್ಷನಾಗಿದ್ದವನು, BJP, ಎಲ್ಲರೂ ಒಂದೇ, ಏನು ಹೆಚ್ಚು ಕಡಿಮೆ ಏನಿಲ್ಲ, ಇಲ್ಲಿ ಎಲ್ಲ ಒಂದೇ.
ಈಚೆ ಕಡೆ ಇದೆ ಅಂತ ಹೇಳಿದ್ರು.
ಯಾರೇನು ಹೆಚ್ಚು ಕಡಿಮೆ ಏನಿಲ್ಲ, ಮೂರೂ ಪಾರ್ಟಿಗಳು ಒಂದೇ. ಯಾಕೆಂದ್ರೆ it's my experience. ಮನುಷ್ಯನಿಗೆ ಅನುಭವ ದೊಡ್ಡದು, ಅನುಭವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ ಫಸ್ಟ್. ಪ್ರಧಾನಮಂತ್ರಿ ಆದಾಗ ಅವರು ಡೂನ್ ಸ್ಕೂಲ್ ಫ್ರೆಂಡ್ಸ್ ಇರ್ತಾರೆ, ಕ್ಲಾಸ್ಮೇಟ್ಸ್ಗಳು, ಅರುಣ್ ನೆಹರು ಈ ಥರದವರೆಲ್ಲ. AP Venkatesan ಅಂತ, he was the external affairs principal secretary, cabinet secretary. ಅವ್ರ ಮೇಲೆ ಚಾಡಿ ಹೇಳ್ಬಿಟ್ಟು ಅವ್ರನ್ನ ತೆಗ್ಸೇ ಬಿಡ್ತಾರೆ ಅಲ್ಲಿಂದ. AP Venkatesh was unceremoniously removed from his office. ಆ ಕೇಳ್ತಾರೆ, ಮೀಡಿಯಾದವ್ರು ಬರ್ತಾರೆ, yes Mister Venkatesan, what's the reason for your unceremonious impeachment from your service? ಎಷ್ಟು ಚೆನ್ನಾಗಿ ಹೇಳ್ತೀವಿ, because a senior bureaucrat of Indian Administrative Service, Mr. A.P. Venkateswaran, who was the External Affairs Cabinet Secretary, ಎಷ್ಟು ಸೊಗಸಾಗಿ ಹೇಳ್ತಾರೆ ಅಂದ್ರೆ ಮೂರು ಸಾಲಲ್ಲಿ ಹೇಳ್ತಾರೆ. One can acquire beauty and complexion by inheritance, One can also acquire property by inheritance, but one cannot acquire experience by inheritance. ಅನುಭವ ನನ್ನ ಸ್ವಂತದ್ದು, ನನ್ನ ಸ್ವಂತದ್ದು. ಹಾಗಾಗಿ ಅನುಭವ ಬಹಳ ಮುಖ್ಯ. ಆ ಎಲ್ಲ ಅನುಭವಗಳನ್ನು ಮೂರು ಪಾರ್ಟಿಯಿಂದನೂ ಪಡ್ಕೊಂಡು ಬಂದಿದ್ದೀನಿ ವೆಂಕಟೇಶ್. ನಮಸ್ಕಾರ.
CT Ravi, CT Ravi.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.